ಪಟ್ಟಣದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಪ್ರಗತಿಯಲ್ಲಿರುವ ಮೊದಲನೇ ಅಂತಸ್ತಿನ ಕಾಮಗಾರಿಯನ್ನು ಶನಿವಾರದಂದು ಜಿಲ್ಲಾಧಿಕಾರಿ ಸಿಟಿ ಶಿಲ್ಪನಾಗ್ ಪರಿಶೀಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುಮಾರು ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ವೆಚ್ಚದಲ್ಲಿ ಹನೂರಿನ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಮುಂದುವರೆದ ಕಾಮಗಾರಿಯ ನಿರ್ವಹಣೆ ವೇಳೆ ಸಣ್ಣಪುಟ್ಟ ನ್ಯೂನತೆಗಳಿದ್ದು ಅದನ್ನು ಸರಿಪಡಿಸಿ ಸಂಪೂರ್ಣ ಕಾಮಗಾರಿಯು ಪೂರ್ಣಗೊಂಡ ನಂತರ ಬಿಲ್ ಪಾವತಿಸಿ ಎಂದು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ವಿದ್ಯಾರ್ಥಿಗಳು ಅಧ್ಯಯನಶೀಲರಾಗಬೇಕು, ನಿಲಯದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಆಹಾರ ವಿತರಣೆ ವ್ಯವಸ್ಥೆ ಮಾಡಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಕೇಶವಮೂರ್ತಿ, ನಿರ್ಮಿತಿ ಕೇಂದ್ರದ ಯೋಜನಾಧಿಕಾರಿ ಮಂಜುಳಾ ಹಾಗೂ ಅಧಿಕಾರಿಗಳಾದ ರಫಿ, ಪ್ರವೀಣ್ ಹಾಜರಿದ್ದರು.
ನಾಲ್ಕು ಹಾಕಿದ್ದಾರೆ.
ನಾಲ್ಕು ಮಾತ್ರ? ಏನು ಇಷ್ಟೊಂದು ಎಕ್ಸ್ಪೆನ್ಸಿವ್ ನಾಲ್ಕು ಲೈಟ್ಸ್ಗೆ?
ಲೈಟ್ ಹಾಕಿದ್ದೀವಿ.
ಲಾಸ್ಟಲ್ಲಿ ತೋರಿಸಿ. ಇದೆಲ್ಲ ವರ್ಕ್ ಆಗ್ತಾ ಇದೆಯಮ್ಮ ಎಲೆಕ್ಟ್ರಿಕಲ್ ಲೈನೆಲ್ಲ?
ಆಗುತ್ತೆ.
ಪ್ಲಂಬಿಂಗ್ ವರ್ಕು ಮಾಡಿದ್ದೀರಾ?
ಹ್ಞೂ ಸರ್, ಟಾಯ್ಲೆಟ್ ಬಾತ್ರೂಮ್ ಈ ಕಡೆ.
ತೋರಿಸಿ. ನೀವೇ ಮಾಡ್ಕೋತೀರಾ? ಸ್ನಾನಕ್ಕೆ ತಣ್ಣೀರು ಸಿಗುತ್ತಾ, ಬಿಸಿನೀರು ಸಿಗುತ್ತಾ? ಬಿಸಿನೀರಲ್ಲಿ ಸ್ನಾನ ಮಾಡ್ತೀರಾ? ಸೋಪ್ ಎಲ್ಲ ಕೊಟ್ಟಿದ್ದಾರಾ ನಿಮಗೆ ಕಿಟ್ಟು? ಮಾಡ್ಕೊಳ್ಳಿ. ನೀನು ನೈನ್ತಾ? ಇಷ್ಟೇ ಎಷ್ಟಿದ್ಯಾ ನೀನು? ಸಿಕ್ಸ್ತು. ಬನ್ನಿ, ಮುಂದೆ ಬನ್ನಿ. ನಾನು ಯಾರು ಗೊತ್ತಾ? ಯಾರು?
ಶಿಲ್ಪನಾಗ್ ಮೇಡಮ್.
ಹೇಳಿದ್ರಾ ಬರ್ತಾ ಇದ್ದಾರೆ ಶಿಲ್ಪಾನಾಗ್ ಮೇಡಮ್ ಬರ್ತಾರೆ ಅಂತ? ಬಂದರೆ ಚೆನ್ನಾಗಿ ಮಾತಾಡಿ ಅಂತ ಹೇಳ್ಕೊಟ್ರೆ ಯಾರಾದರೂ?
ಮಾದರಿ.
ಹಾಂ, ಮಾದರಿ ಶಾಲೆ ಚೆನ್ನಾಗಿ.
ಮಾದರಿ ಸ್ಕೂಲ್. ಜೀವಿಗೌಡ.
ನೀವು ದೇವೇಗೌಡ ಚೆನ್ನಾಗಿ ಪಾಠ ಮಾಡ್ತಾರಾ?
ಜೀವಿಗೌಡ ಸರ್.
ಹ್ಞೂ, ಇವತ್ತು ಹಾಫ್ ಡೇ ಮುಗಿಸ್ಕೊಂಡು ಬಂದ್ರಾ? ಏನಿದು sports T shirt, Saturday T ಶರ್ಟಾ? ಬೇರೆ ದಿನ ಯೂನಿಫಾರ್ಮು Blue colour.
ಇದೆ blue. Green colour.
ಮಜ್ಜಿಗೆನಾ? Sir ಖಾರ ಇರುತ್ತಾ? ಕರೆಕ್ಟಾಗಿರುತ್ತಾ? ಹ್ಞೂ, ರುಚಿಯಾಗಿರುತ್ತೆ. ಹ್ಞೂ, ಮತ್ತು ಮೊಟ್ಟೆ ಎಲ್ಲ ಕೊಡ್ತಾ ಇದ್ದಾರಾ? ತಿಂತೀರಾ ನೀವು ಮೊಟ್ಟೆ? ಎಷ್ಟು ಎಷ್ಟು ಸತಿ ಕೊಡ್ತಾರೆ ಮೊಟ್ಟೆ? ಎರಡು ಸತಿ ಕೊಡ್ತಾರಾ? ಚಿಕನ್ನು ವಾರಕ್ಕೊಂದ್ಸತಿ.
ಒಂದು ಸಲ.
ಚೆನ್ನಾಗಿರುತ್ತಾ ಚಿಕನ್ನು? ಅಮ್ಮ ಮನೆಗೆ ಹೋಗಬೇಕು ಅಂತೆಲ್ಲ ಬೇಜಾರಾಗ್ತಾ ಇರುತ್ತಾ, ಇಲ್ಲ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆಯಾ ಇಲ್ಲಿ?
ಚೆನ್ನಾಗಿದೆ.
ಮನೆಗಿಂತ ನಿಮ್ಮ ಫ್ರೆಂಡ್ಸೇ ಇಷ್ಟನಾ?
ಎಲ್ಲರೂ ಇಷ್ಟ.
ಎಲ್ಲರೂ ಇಷ್ಟ, ಅವರು ಇಷ್ಟ, ಇವರು ಇಷ್ಟನಾ? ಚೆನ್ನಾಗಿ ಓದ್ತಾ ಇದ್ದೀರಾ? ಹ್ಞೂ, ಯಾರು ಜಾಸ್ತಿ ಹೈಯೆಸ್ಟ್ ಯಾರು ತೊಗೊಳ್ಳೋದು? ಮತ್ತೆ ಇಲ್ಲ ಅಂತ ಹೇಳಿ ಕೊಡ್ಸೋಣ. ಚೆಸ್ ಇದೆಯಾ? ಆಯಿತು, ಸಂಜೆ ಟೈಮಲ್ಲಿ ಆಟ ಆಡ್ತೀರಾ?
ಕ್ಯಾರಮ್ Sunday time.
ಕ್ಯಾರಮ್ ಆಡ್ತೀರಾ? ಓ.